ಬಂಧುಗಳೇ ನಮಸ್ಕಾರ ನೀವು ನೋಡ್ತಾ ಇರುವಂತದ್ದು ಇಲ್ಲಿ ರಾಮನಗರ ರಾಮನಗರ ರಸ್ತೆಯಲ್ಲಿ ಬಿಡದಿಯಲ್ಲಿರುವಂತಹ ಒಂದು ಬಿಡದಿಯಿಂದ ಎನ್ ಎಸ್ ರೋಡ್ಗೆ ಬರುವಂತ ಒಂದು ರಸ್ತೆಯಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಹಾಕೊಂಡು ಇಲ್ಲಿ ಮಿಸ್ಟರ್ ಕಾಂತರಾಜ್ ಅನ್ನೋರಂದ ಯಾಕೆ ಯಾಕೆ ತೆಗೆಯೋದು ಅವಕಾಶ ಇದೆ ಏನು ಏನು ಕಂಡಿದ್ರೆ ನೀವು ಕೆ ಎಸ್ ಪಕ್ಷದ ರಾಜ್ಯ ಸಂಘಟನೆ ಕಾರ್ಯದರ್ಶಿ ರಾಮನಗರ ಜಿಲ್ಲೆ ಉಸ್ತುವಾರಿ ಏನೋ ಕಂಡಿದ್ದಾರೆ ನೀವು ನಿಮ್ಗೆ ಐವತ್ತು ಪೆಟ್ರೋಲ್ ಅಂತ ಮೇಲೆ ನೀವು ಐವೇಲ್ ಓಡಬೇಕು ಸರ್ವಿಸ್ ಓಡಲ್ಲಿ ಜನಸಾಮಾನ್ಯರು ಹೋಗೋದೆಲ್ಲ ನೀವು ಹಿಡ್ಕೊಂಡು ಗಾಡಿಗಳಿಸಕ್ಕೆ ಅವಕಾಶ ಇರೋದಿಲ್ಲ ನೀವು ಯಾರು ನಿಮ್ಗೆ ಅವಕಾಶ ಮೊಬೈಲ್ ಮೊಬೈಲ್ಗೆ ಕೈ ಹಾಕ್ತೀರಾ ನೀವು ಮೊಬೈಲ್ಗೆ ಕೈ ಹಾಕ್ತೀರಾ ನೀವು ನೀವು ಐವೇಲ್ ಏನಾದ್ರು ತೊಂದ್ರೆ ಆದ್ರೆ ಐವೇ ಗಾಡಿಗಳ ನೀವು ಇದು ಮಾಡ್ಬೇಕು ನೀವು ಹೈವೇ ತೊಂದ್ರೆ ಅದೇ ನೀವು ಗಾಡಿಗಳನ್ನ ಏನಾರು ಆದ್ರೆ ಇದ್ ಮಾಡ್ಬೇಕು ನೀವು ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರಸ್ತೆಯಲ್ಲಿ ಬರ್ತಾ ಇರುವಂತದನ್ನ ಗಾಡಿಗಳನ್ನ ನಿಲ್ಲಿಸಿ ತೊಂದರೆ ಕೊಡೋದು ನಿಮ್ಗೆ ಎಷ್ಟು ಅವಕಾಶ ಇದೆ ಮಂಡ್ಯದಲ್ಲಿ ಆಗಿ ನೋಡಿದ್ರೆ ನೀವು ಹೋಗ್ತಾರೆ ಗಾಡಿಗಳಿಗೆ ನೀವು ಆಕ್ಸಿಡೆಂಟ್ ಆಗಿರೋದು ಅದು ನೋಡಿದಿರ ಯಾರೋ ಭೀಮಣ್ಣವರ ಮಂಡ್ಯದಲ್ಲಿ ಘಟನೆ ಆಯ್ತು ಏನಕ್ಕೆ ಆಯ್ತು ಅದು ಘಟನೆ ಹೋಗ್ತಾರೆ ಗಾಡಿಗಳನ್ನ ನಿಲ್ಲಿಸಿ ಅವಂತರಾಗಿದ್ದು ಇವತ್ತು ನೀವು ಎದ್ದಾರೋಗ್ಯಸ್ತು ಅಂತ ಗಾಡಿ ತಗೊಂಡ್ ಬಂದ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲ ಆಗ್ತಾ ಇರುವಂತ ಹಿಡಿದಕ್ಕೆ ಅವಕಾಶ ಇರೋದಿಲ್ಲ ಏನು ಕಿಡಿತಾ ಇದೀರಿ ನೀವು ಚೇತನ್ಗೌಡರು ಹೇಳ್ಬೇಕಾ ಎಸ್ ಪಿ ಅವ್ರಿಗೆ ಹೇಳ್ಬೇಕಾ ಏನು ಅವಕಾಶ ಕೊಟ್ಟಿದ್ದಾರೆ ನಿಮ್ಗೆ ನೀವು ಎದ್ದಾರಿನ ಏನಾರು ತೊಂದರೆ ಆದ್ರೆ ಗಾಡಿಗಳಿಗೆ ಅದು ನಷ್ಟವೇ ಸರಿಪಡಿಸಿರೋದು ಅದನ್ನ ಬಿಟ್ಬಿಟ್ಟು ನಿಮ್ಗೆ ಫೈನ್ ಆಗಿ ಸರ್ವಿಸ್ ಓಡರ್ ಹೋಗ್ತಾರೆ ಗಾಡಿಗಳಿಗೆ ಫೈನ್ ಆಗೋಕ್ಕೆ ಅವಕಾಶ ಇರೋದಿಲ್ಲ ಕಂದಾಜಾರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದೇ ತರ ಇರೋದು ಹೆದ್ದಾರಿ ಹೆದ್ದಾರಿಗೆ ಅಷ್ಟು ಅಂತ ಹೆದ್ದಾರಿಗೆ ಅಷ್ಟು ಅಂತ ವಾಹನ ಅಂತ ಕೊಟ್ಟಾದ್ಮೇಲೆ ಬರೀ ಹೆದ್ದಾರಿಗಳಲ್ಲಿ ಏನೋ ತೊಂದರೆ ಅದು ಮಾಡ್ಬೇಕು ಅದನ್ನ ಬಿಟ್ಬಿಟ್ಟು ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ನೋಡಲು ಹೋಗ್ತಾರೆ ಗಾಡಿಗಳನ್ನ ಇಟ್ಕೊಂಡು ಫೈನ್ ಆಗೋದಕ್ಕೆ ಅವಕಾಶ ಇಲ್ಲ ಅದಕ್ಕೆ ಸಪ್ರೇಟ್ ಇದೆ ಸಪ್ರೇಟ್ ಹಿಂಗಿದೆ ಹೌದು ನೀವು ಅದನ್ನ ಮಾಡ್ಬೇಕು ನಿಮ್ಗೆ ಕೊಟ್ಟಿರೋದು ಸೆಪರೇಟ್ ಆಗಿ ಡ್ಯೂಟಿ ಹಂಗ್ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತೇನೆ ಇಲ್ಲಿ ಫೋರ್ಟಿ ಟು ಜಿ ಡಬಲ್ ಒನ್ ಫೈವ್ ಫೋರ್ ಇದು ಐವಲ್ಲಿ ಐದ ರಸ್ತೆ ಏನಾದ್ರು ತಂದ್ರೆ ಅದು ಕೊಡಬೇಕು ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲ ಮೇಲೆ ಜನ ಸಾಮಾನ್ಯರು ತಂದು ನೀವು ಗಾಡಿಗಳೇನೋ ಚೆಕ್ ಮಾಡ್ಕೊಂಡು ನಮ್ಮಷ್ಟಕ್ಕೆ ನಮ್ಮ ಅಷ್ಟಕ್ಕೆ ನಾವಲ್ಲ ಸರ್ ದಯಮಾಡಿ ನೀವು ಹೇಳ್ಬೇಕು ನೀವು ಹೇಳಿ ಹೇಳಿ ನೀವು ನೀವ್ ಹೇಳಿ ನೀವ್ ಹೇಳಿ ನೀವ್ ಹೇಳ್ಬೇಕು ಸರ್ ನೀವು ಹೆದ್ದಾರಿಗೆ ಅಷ್ಟು ಅಂತ ಕೊಟ್ಟ ಅಂದ್ಮೇಲೆ ಹೆದ್ದಾರಿಗೆ ಅಷ್ಟು ಮಾಡ್ಬೇಕು ನೀವು ಸರ್ವಿಸ್ ರೋಡ್ ಸರ್ವಿಸ್ ರೋಡ್ ಸರ್ವಿಸ್ ಸರ್ವಿಸ್ ಮಾಡೋ ಗಾಡಿಗಳೆಲ್ಲ ಇಳಿದ್ರು ನೀವು ಫೈನ್ ಆಗೋಕೆ ಅವಕಾಶ ಇಲ್ಲ ಇದನ್ನ ದಯವಿಟ್ಟು ಮಾಡ್ಬೇಡಿ ನೀವು ನಿಲ್ಸಿ ಅಂತ ಹೇಳ್ತಾರೋ ಮತ್ತೆ ಇವರು ಹೇಳ್ತಾರೆ ರಾಮಚಂದ್ರ ಹೇಳ್ತಾರೆ ಇವರು ಮೊಬೈಲ್ ಏನ್ ಕೇಳ್ತಾರೆ ಇವರ ಮೊಬೈಲ್ ಏನಕ್ಕೆ ಹಾಕ್ತಾರೆ ಇವರು ಮಾಡ್ಬಾರ್ದು ನೀವು ದಯವಿಟ್ಟು ನಿಮ್ದು ಏನಾರ ಇಲ್ಲೇನಾರು ತೊಂದ್ರೆ ಮಾಡಿ ನೀವು ಸರ್ ಇರೋದನ್ನ ಐದೇಕಷ್ಟು ಅಂದ್ರೆ ಐದೇಕಷ್ಟು ಮಾಡ್ಬೇಕು ನಿಮ್ಗೆ ಮೂರ್ ಮೂರ್ನಾಲ್ಕು ಡ್ಯೂಟಿ ಮೂರ್ನಾಲ್ಕು ಡ್ಯೂಟಿ ಮಾಡೋದಕ್ಕೆ ಆಕಾಶ ಇರೋದಿಲ್ಲ ಇಲ್ಲಿ ಇಲ್ಲೇನಿದೆ ಇಲ್ಲೇನಿದೆ ಪ್ರಾಬ್ಲಮ್ ಇದು ನೋಡ್ಬೇಕು ನೀವು ನೀವು ಸರ್ವಿಸ್ ಕೊಡಲಿ ಬಂದು ಫೈನ್ ಹಾಕೋದಕ್ಕೆ ಆಕಾಶ ಇಲ್ಲ ಸರ್ ನೀವು ನೀವೇ ಕೆಲಸ ನೀವೇ ಇರದ್ದು ಹೆದ್ದಾರಿಗಷ್ಟು ಅಂತ ಹೇಳಿ ಅಮೆ ಮಾಡ್ಬೇಕು ನೀವು ಯಾರು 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 ಈಗ ಎದ್ದಾರ ಎದ್ದಾರಿಗಷ್ಟು ತಗೊಂಡು ಮಾಡೋಕ್ ಅವಕಾಶ ಇದೆಯಾ ಏನಂತ ಮೆಸೇಜ್ ಕೊಟ್ಟಿದ್ದಾರ ಯಾರ ಯಾರು ಮೆಸೇಜ್ ಕೊಟ್ಟಿದ್ದಾರೆ ಮೆಸೇಜ್ ಬಂದಿದ್ಯಾ ನಾವು ಚೆಕ್ ಮಾಡ್ಕೊಬೋದ ಕ್ರಾಸ್ ಚೆಕ್ ಮಾಡ್ಬೋದ ಕ್ರಾಸ್ ಚೆಕ್ ಮಾಡ್ಬೋದ ಅಂತ ಹೇಳ್ತಾರು ಕ್ರಾಸ್ ಚೆಕ್ ಮಾಡ್ಬೋದಾ ನಾವು ಕ್ರಾಸ್ ಚೆಕ್ ಅಲ್ಲ ಕ್ರಾಸ್ ಚೆಕ್ ಮಾಡ್ಬೋದ ನಾವು ಗಾಂಧೆ ಎಲ್ಲ ಗಾಂಧೆ ಮಾಡ್ತಾರ ನೀವು ಗಾಂಧೆ ಮಾಡ್ತಾರ ನೀವು ಸಾರ್ವಜನಿಕರಿಗೆ ನೀವು ಗಾಡಿಗಳನ್ನಿಸ್ತಾ ಇದೀರಾ ನೀವು ಹೋಗ್ತಾರೆ ಗಾಡಿಗಳಿಸ್ತಾ ಇದೀರೇ ಹೆದ್ದಾರಿ ಅಂದೇ ಏನೋ ತೊಂದರೆ ಅದನ್ನ ಮಾಡ್ಬೇಕು ಅದನ್ನ ಬಿಡ್ತೀವಿ ಇಲ್ಲಿ ಬರ್ತಾರ ಸರ್ವಿಸ್ ಹೋಗ ಬರ್ತಿದ್ದಾರೆ ಅಂಗೆ ತೆಗ್ಬಿಟ್ರೆ ನೀವು ಇದನ್ನ ಯಾವ್ದು ಮಾಡೋಕ್ ಅವಕಾಶ ಇರುವುದಿಲ್ಲ ಸರಿ ಮಾಡ್ಕೊಳ್ಳಿ ಎಲ್ಲಾನು ನಾವೇನ್ ಮಾಡ್ತಾ ಇಲ್ಲ ನಾವ್ ಹೇಳ್ತಾ ಇರುವ ಕಾನೂನು ಪ್ರಕಾರ ರೈಲ್ವೆ ಹೆದ್ದಾರಿಗೆ ಅಷ್ಟು ಅಂತ ಹೇಳಿದ್ರೆ ಅದನ್ನ ಮಾಡ್ಬೇಕು ಸರ್ ನೀವು ಇಲ್ಲಿ ನಿಮ್ಗೆ ಹೆದ್ದಾರಿಗೆ ಅಷ್ಟು ಅಂತ ಆಮೇಲೆ ನಿಮ್ಗೆ ನಿಮ್ಗೆ ಫೈನ್ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ ಫೈನ್ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ ನಿಮ್ಗೆ ನಿಮ್ಗೆ ಈ ಸಪ್ರೇಟ್ ರಿಂಗ್ ಅಲ್ಲಿ ಕೊಡ್ತಾರೆ ನಿಮ್ಗೆ ಹೆದಾರ್ಗಿದಾಗ ಓಟ್ ಇಲ್ಲಿ ಕೊಡೋದಕ್ಕೆ ಇಲ್ಲ ಇಲ್ಲ ಯಾರು ಯಾರು ಹೇಳಿದ್ದಾರೆ ಸರ್ ಯಾರು ಹೇಳಿದ್ದಾರೆ ನಾವು ಚೆಕ್ ಮಾಡ್ತೀವಿ ಹೇಳಿ ಸರ್ ನಾವೇ ನಿಮ್ ಹೇಳಿ ಯಾರು ಹೇಳಿದ್ದಾರೆ ಹೇಳಿ ನಿಮ್ಗೆ ಯಾರು ಹೇಳಿದ್ದಾರೆ ಹೇಳಿ ಸರ್ ನಾವು ಮೊನ್ನೆ ಎಸ್ಬೇಕು ಚೇತನ್ ಕೊಟ್ರು ಫೋನ್ ಮಾಡಿ ಚೆಕ್ ಮಾಡ್ತೀವಿ ನಾನು ಹೇಳಿ ಯಾರು ಹೇಳಿದ್ದಾರೆ ಹೇಳಿ ನಿಮ್ಗೆ ಎದ್ದಾರಿಗೆ ಅಷ್ಟು ಆಮೇಲೆ ಅದನ್ನ ಮಾಡ್ಬೇಕು ನಿಮ್ಗೆ ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರೋಡೆಲ್ಲ ಗಾಡಿಗಳೆಲ್ಲ ಇಟ್ಕೊಂಡು ಫೈನಲ್ ಏನು ಅಂತ ಹೇಳಿ ಜನ ಸಂಬಂಧ ತೊಂದರೆ ಕೊಡೋಕ ಅವಕಾಶ ಇಲ್ಲ ನಾವು ಕೇಳ್ತಾ ಇದ್ದೀವಲ್ಲೇ ಇಲ್ಲ ಸರ್ ಪ್ರಶ್ನೆ ಕೇಳ್ತಿದೀವಲ್ಲ ಹೇಳಿ ಹೇಳ್ತೀನಿ ನೀವೇನ್ ಮಾಡ್ತಿರೋದಿಲ್ಲ ಹೇಳಿ ಹೇಳ್ಬೇಕು ನೀವೀಗರ್ ಈಗ ಹೋಗಾಡ್ತಾರೆ ಸರ್ ಸಾರ್ ಇದು ಆಕ್ರೋಶ ಇದು ಮೇಲೆ ನೀವು ತೋರ್ತಾ ಇರೋದಂತ ಸರಿಯಲ್ಲ ಅದಕ್ಕೆ ಹೇಳ್ತಾರೆ ಇರೋದು ನಾವು ನಾಡ್ತಾ ಇರೋದು ಇಲ್ಲಿ ಏನೋ ರೈತ ತಂದೆ ಮಾಡಿ ನೀವು ಅದನ್ನ ಬಿಟ್ಬಿಟ್ಟು ಇಲ್ಲಿ ಹೋಗ್ತಾರ ಸರ್ವಿಸ್ ಗಾಡಿಗಳು ಬರೋಣ ಒಳಗ್ ಬರೋ ಅನ್ನ ಅಲ್ಲಿಂದ ಬರುವಂತ ನಿಂದ್ ಬರೋದಕ್ಕೆ ಅವಕಾಶ ಇಲ್ಲ ಸರ್ ನಿಮ್ಗೆ ವೆಹಿಕಲ್ ಎಲ್ಲ ಇಡೀ ಬರೋದು ಅವರು ಬನ್ನಿ ಸರ್ ನನ್ನ ಗೇಟ್ ಈಗ ಮಾನ್ಯ ಎಸ್ ಪಿ ಅವರು ರಾಮನಗರ ಜಿಲ್ಲೆ ಎಸ್ ಪಿ ಅವರು ಚೇತಂಗೋಡ್ರ ಇದನ್ನ ಗಮನಿಸ್ಬೇಕು ಒಂದು ಹೆದ್ದಾರಿಗಸ್ತು ಅಂತ ಕೇಳಿದ ಮೇಲೆ ಅವರು ಆ ಕೆಲಸಗಳನ್ನ ಮಾಡಬೇಕು ಅದನ್ನೇ ಮಾಡೋದಕ್ಕೆ ಬಟ್ಬಿಟ್ಟು ಇಲ್ಲ ಜನಸಾಮಾನ್ಯರುಗಳು ಸರ್ವಿಸ್ ರೋಡಿಂದ ಒಳಗೆ ಬರೋರು ಇಲ್ಲ ಅಲ್ಲಿಂದ ಏನ ಚಿನ್ನ ಒಳಗೆ ಹೊರಗಡೆ ಬರೋ ಇವರು ಗಾಡಿಗಳನ್ನ ಚೆಕ್ ಮಾಡ್ಕೊಂಡು ಸುಲಭ ಮಾಡೋದಕ್ಕೆ ಯಾವ ಅವಕಾಶ ಇದೆ ಇಲ್ಲಿ ಹಾಗಾಗಿ ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಇಲ್ಲಿನ ರಾಮನಗರ ಜಿಲ್ಲಾ ಎಸ್ ಪಿ ಅವರಾಗಿರುವಂತ ಚೇತಂಗೌಡರು ಹೇಳ್ತೀವಿ ಈ ಮನುಷ್ಯ ಇವರು ಇದ್ದಾರೆ ಇವರು ರಾಮಚಂದ್ರ ಜೇಸಿ ಅಂತ ಹೇಳಿ ಇವರು ಲಾಟಿ ಇಟ್ಕೊಂಡಿದ್ದೇನೆ ಅಂತ ಹೇಳಿ ಮೊಬೈಲ್ ಕೇಳ್ಕೋ ಬರ್ತಾರೆ ಯಾರು ನಿಮ್ಗೆ ಮೊಬೈಲ್ ಕಾಯಕ ಆಕಾಶ ಕೊಟ್ರಿ ನಿಮ್ಗೆ ಇದೇ ನಿಮ್ಮ ಕಾನೂನಲ್ಲಿ ಹಾಗಾಗಿ ಸರಿಯಾದ ರೀತಿಯಲ್ಲಿ ನೀವು ಕೆಲಸ ಮಾಡಿ ಅನ್ನೋದನ್ನ ನಾವು ಆಗ್ರಹಿಸ್ತಾ ಇದ್ದೀವಿ ಕೆ ಎಸ್ ಪಕ್ಷದ ಒಬ್ಬ ರಾಮನಗರ ಜಿಲ್ಲಾ ಉಸ್ತುವಾರಿ ಹೇಳ್ತಾ ಇದ್ದೀನಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಇಲ್ಲ ಇವಾಗ ಏನಾದ್ರು ತೊಂದರೆ ಆದ್ರೆ ಅದನ್ನ ನೋಡಿ ಅದನ್ನ ಬಿಟ್ಬಿಟ್ಟು ಸರ್ವಿಸ್ ಓಡಲ್ಲ ಹೋದ್ರೆ ಗಾಡಿಗಳು ಹಿಡ್ಕೊಂಡು ಇನ್ನೊಂದು ಇನ್ನೊಂದು ಇಲ್ಲ ಅಂತ ಹೇಳಿ ನೀವು ಜನಸಾಮಾನ್ಯರಿಗೆ ತೊಂದರೆ ಕೊಡೋದಕ್ಕೆ ಅವಕಾಶ ಇಲ್ಲ ಇದನ್ನೇ ಹೇಳ್ತೇವೆ ನಾವು

ನಾವು ನಾನು ನೋಡಿದ್ದೇನೆ ಹೇಳಿದ್ದೆ ನಾವು ನೀವೇ ನೀವೇ ಅಟೆಂಡ್ ಮಾಡ್ಬೇಕು ನೀವು ಅಟೆಂಡ್ ಮಾಡ್ಬೇಕು ಅಂತ ನಾವು ನಿರ್ಧರಿಸ್ಕೊಂಡಿರೋದು ನಾವೆಲ್ಲ ಅಟೆಂಡ್ ಮಾಡ್ಬೇಕು ಅಂದ್ರೆ ಮಾತಾಡಿ ಸರ್ ಆಯ್ತು ಆಗ್ತದೆ ಮೈಸೂರು ದಯವಾಡಿಯಲ್ಲಿ ಸಂಧಿ ಸರ್ ಅವರು ನಾವು ಈಗ ಎಸ್ ಪಿ ಆರ್ಗ ನಾವು ಗಮನಕ್ಕೆ ತರ್ತೀವಿ ದಯಮಾಡಿ ಇಲ್ಲಿ ಆಗ್ತಾರು ಅಂತಂದ್ರೆ ನಿಲ್ಸ್ಬೇಕು ಅದು ನಿಲ್ಸ್ಬೇಕು ಸುಮ್ಸೋನ್ ಯಾರು ವಿಡಿಯೋ ನೋಡ್ದಂದ್ರೆ ಈ ರಾಮಚಂದ್ರ ಬರ್ತಾರಲ್ಲ ಕಿತ್ಕೊಳ್ಳಾಕ ಇದು ಫಸ್ಟ್ ಬಿಡ್ಬೇಕು ನೀವು ಇದು ಎಷ್ಟು ವಿಚಾರಗಳು ಏನೋ ಫಸ್ಟ್ ಇಲ್ಲಿ ನಿಂತ್ಕೊಂಡು ಎಲ್ಲ ಸುಲ್ಗೆ ಮಾಡೋದಕ್ಕೆಲ್ಲ ನಿಮ್ಗೆ ಡಿಪಾರ್ಟ್ಮೆಂಟ್ ಕೊಡೋದು ನಿಮ್ಗೆ ಆಕ್ಸಸ್ ಹೆದ್ದಾರಿಕಷ್ಟು ಅಂದ್ರೆ ಅದನ್ನೇ ನಿಲ್ಸಿ ನೀವು ಅದನ್ನ ಬಿಟ್ಬಿಟ್ಟು ಹೆದ್ದಾರಿಕಷ್ಟು ಅಂದ್ರೆ ಅದನ್ನೇ ನಿಲ್ಲಿಸಿ ನೀವು ಕೊಟ್ಬಿಟ್ಟು ಅಲ್ಲಿ ಸರ್ವಿಸ್ ಹೋಟೆಲ್ಗಳಲ್ಲಿ ಗಾಡಿ ಇಟ್ಕೊಂಡು ಎಲ್ಲ ಅಡ್ಡಿ ನಿಂತ್ಕೊಳ್ಳಲ್ಲ ಅಲ್ಲಿ ನೀವು ಮಾಡ್ತಿರೋದು ಸ್ಟೇಷನ್ಗಳಲ್ಲಿ ಏನು ಮಾಡ್ತಿದ್ದೀವಿ ಅಂತ ನಾವು ದರ್ಚನೆ ಮಾಡ್ತಾರೆ ಅವರು ಮಾಡ್ತಿದ್ದೀವಿ ಇಲ್ಲರೋದನ್ನ ಮಾಡ್ಕೊಂಡು ಇಲ್ಲಿ ಅಷ್ಟು ಅಂತ ಗಾಡಿ ತಗೊಂಡ್ ಬರೋದು ಜನಸಾಮಾನ್ಯ ನಿಲ್ಸ್ಕೊಂಡು ಏನಾದ್ರು ಮಾಡೋದು ಮಾಡೋದವ್ರು ಎಲ್ಲ ಬರೀ ಇದೆಯಾಗ್ಬಿಟ್ಟ ನೀವು ಎಲ್ಲ ಬರೀ ಇಲ್ಲಿ ನಾವು ಸಂಬಂಧಪಟ್ಟ ಇಲ್ಲಿ ಚೇತನ್ ಗೌಡ್ರು ಎಸ್ ಪಿ ಅವರು ಇದ್ದಾರೆ ಅವ್ರಿಗೆ ನಾವು ಗಮನ ಇದಾದ ತಕ್ಷಣ ನಾನು ಅವ್ರ ಗಮನಕ್ಕೆ ತರ್ತೀನಿ ಇವೆಲ್ಲ ಆಗ್ತಾ ಇರುವಂತ ನಿಲ್ಬಕೀವು ಇಷ್ಟ ಬಂದಂಗೆ ಗಾಡಿಗಳೆಲ್ಲ ನಿರ್ಸ್ಕೊಂಡು ಸುಂಕೆ ಮಾಡೋದು